Mysore Sandal Soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandra Resort. Discover luxury amidst nature. ಎಲ್ಲರಿಗೂ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ಸಂಚಾರಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವಿದೇಶಗಳಿಗೆ ಪ್ರವಾಸಕ್ಕೆ ಹೋದಾಗ ನಮಗೆ ಎದುರಾಗುವಂಥ ಬಲು ಮುಖ್ಯ ಪ್ರಶ್ನೆ ಅಂದರೆ ಎಲ್ಲಿ ಉಳ್ಕೊಳ್ಬೇಕು, ಯಾವ ಜಾಗದಲ್ಲಿ ಸ್ಟೇ ಮಾಡಬೇಕು, ನಮಗೆ ಯಾವುದು ಬೆಸ್ಟ್ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಈ ಪ್ರಶ್ನೆ ಹಿಂದಿರುವಂಥ ಅತ್ಯಂತ ಮುಖ್ಯ ಕಾಳಜಿ ಯಾವುದು ಅಂದರೆ ಅದು ದುಡ್ಡಿನದು. ಅಂದರೆ ಕಡಿಮೆ ದುಡ್ಡಲ್ಲಿ ಒಳ್ಳೆ ಸ್ಟೇ ಸಿಗುತ್ತಾ, ಸೇಫ್ ಆಗಿರೋ ಜಾಗ ಸಿಗುತ್ತಾ ಅನ್ನೋದು ನಮಗೆ ಮಿಲಿಯನ್ ಡಾಲರ್ ಪ್ರಶ್ನೆ. ಸಾಮಾನ್ಯವಾಗಿ ಬಹುತೇಕರು ಪ್ರವಾಸಕ್ಕೆ ಹೊರಗಡೆ ಹೋದಾಗ, ಅಂದ್ರೆ ಹೊರದೇಶಕ್ಕೆ ಹೋದಾಗ ಮೊದಲ ಆಯ್ಕೆ ಹೋಟೆಲೇ ಆಗಿರುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರುವ ಏಕೈಕ ಆಯ್ಕೆ ಹೋಟೆಲ್ ಅಷ್ಟೇ ಆಗಿರುತ್ತೆ. ನೀವು ಎಲ್ಲೇ ಹೋದರೂ ಕಡಿಮೆ ಬೆಲೆಯಿಂದ ಹಿಡಿದು ಅತ್ಯಂತ ದುಬಾರಿ ಹೋಟೆಲ್ಗಳು ಇದ್ದೇ ಇರ್ತವೆ. ಆದರೆ ಇವತ್ತು ನಾವು ನಿಮಗೆ ಈ ಹೋಟೆಲ್ಗಳ ಸಹವಾಸ ಬಿಟ್ಟು ಬೇರೆ ಸ್ಟೇ ಮಾಡೋದು ಎಲ್ಲಿ, ಬೇರೆ ಯಾವುದೆಲ್ಲ ವ್ಯವಸ್ಥೆಗಳಿವೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ಹೇಳ್ತೇವೆ. ಮೊದಲನೆಯದು ಹಾಸ್ಟೆಲ್ಸ್ ಆರ್ ಡಾರ್ಮಿಟರೀಸ್. ಕಡಿಮೆ ಬೆಲೆಯಲ್ಲಿ ಉಳಿದುಕೊಳ್ಳಕ್ಕೆ ನಿಮಗಿರುವ ಮೊದಲ ಆಯ್ಕೆ ಅಂದ್ರೆ ಅದು ಹಾಸ್ಟೆಲ್ ಅಥವಾ ಡಾರ್ಮಿಟರೀಸ್. ಹಾಸ್ಟೆಲ್ ಅಂದಾಕ್ಷಣ ನಮ್ಮ ಸ್ಕೂಲು ಕಾಲೇಜಿನ ಹಾಸ್ಟೆಲ್ಗಳನ್ನ ದಯವಿಟ್ಟು ನೆನಪಿಸ್ಕೊಳ್ಬೇಡಿ. ಗೌರ್ಮೆಂಟ್ ಹಾಸ್ಟೆಲ್ಗಳನ್ನಂತೂ ನೆನಪಿಸ್ಕೊಳ್ಳೇಬೇಡಿ. ನಾವು ಮಾತಾಡ್ತಾ ಇರೋ ಹಾಸ್ಟೆಲ್ಲೇ ಬೇರೆ. ಕಡಿಮೆ ಬಜೆಟ್ಟಲ್ಲಿ ಪ್ರಯಾಣ ಮಾಡೋರಿಗೆ ಇದು ಅತ್ಯಂತ ಉತ್ತಮ ಆಯ್ಕೆ. ಇಲ್ಲಿ ನಿಮಗೆ ಡಬಲ್ ರೂಮ್ಗಳು, ಮಹಿಳೆಯರ ಡಾರ್ಮಿಟರ್ಗಳು, ಮೇಲ್ ಡಾರ್ಮಿಟರ್ ರೂಮ್ಗಳು, ಫ್ಯಾಮಿಲಿ ಡಾರ್ಮಿಟರ್ ರೂಮ್ಗಳು, ಮಿಕ್ಸ್ ಡಾರ್ಮಿಟರ್ ರೂಮ್ಗಳು, ಹೀಗೆ ಹಲವು ಆಯ್ಕೆಗಳು ಸಿಗ್ತವೆ. ನೀವು ಹೋಟೆಲಲ್ಲಿ ಉಳ್ಕೊಳ್ಳೋಕ್ಕೆ ಖರ್ಚು ಮಾಡೋ ಅರ್ಧ ದುಡ್ಡಲ್ಲಿ ನಿಮಗೆ ಇಲ್ಲಿ ಒಳ್ಳೆಯ ಹಾಸ್ಟೆಲ್ ರೂಮ್ ಸಿಗುತ್ತೆ. ಒಬ್ಬೊಬ್ಬರೇ ಪ್ರಯಾಣ ಮಾಡೋರ್ಗಂತೂ ಇದು ಅತ್ಯಂತ ಒಳ್ಳೆಯ ಆಯ್ಕೆ. ಯಾಕೆಂದ್ರೆ ಇಲ್ಲಿ ನಿಮ್ಮ ಹಣ ಉಳಿಯೋದು ಎಷ್ಟು ನಿಶ್ಚಿತವೋ ಜೊತೆಗೆ ಇನ್ನೊಂದು ಬೋನಸ್ ಕೂಡ ಸಿಗುತ್ತೆ. ಅದು ಏನಂದ್ರೆ ಅಲ್ಲಿಗೆ ಬಂದ ಬೇರೆ ಪ್ರವಾಸಿಗರ ಜೊತೆಗೆ ಬೆರೆಯುವ ಅವಕಾಶ. ಎಷ್ಟೋ ಜನ ಸೋಲೋ ಪ್ರವಾಸಿಗರು ಅಂದ್ರೆ ಒಂಟಿಯಾಗಿ ಪ್ರಯಾಣ ಮಾಡೋರು ಈ ಹಾಸ್ಟೆಲ್ನಲ್ಲಿಯೇ ಸ್ನೇಹಿತರಾಗಿ ನಂತರ ಜೊತೆಯಾಗಿ ಪ್ರಯಾಣ ಮುಂದುವರಿಸೋದು ಕೂಡ ಉಂಟು. ಇದರೊಂದಿಗೆ ಇಲ್ಲಿ ಇನ್ನೂ ಹಲವು ಸೌಲಭ್ಯಗಳು ದೊರೆತವೆ. ಅದು ಫ್ರೀ ವೈಫೈ, ಕಾಮನ್ ಬಾತ್ರೂಮ್ ಸಿಗುತ್ತೆ, hot water twenty four hours ಸಿಗುತ್ತೆ, ಅಡುಗೆ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಕಾಮನ್ ಕಿಚನ್ ಇರುತ್ತೆ, ನಿಮ್ಮ ಪರ್ಸನಲ್ ಐಟಮ್ಗಳನ್ನ ಇಟ್ಕೊಳ್ಳೋಕೆ ಒಂದು ಪರ್ಸನಲ್ ಲಾಕರ್ ಇರುತ್ತೆ. ಇದರ ಜೊತೆಗೆ ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಸಂಜೆ ಮನರಂಜನಾ ಚಟುವಟಿಕೆಗಳನ್ನ ಆಯೋಜಿಸ್ತಾರೆ, ಅದು ಕೂಡ ಹಾಸ್ಟೆಲಲ್ಲಿ ಇರೋರ ಮೂಲಕವೇ. ಇದು ನಿಮಗೆ ಹೊಸ ಜಾಗ, ಹೊಸ ಜನರ ಜೊತೆ ಬೆರೆಯೋಕೆ ಒಂದು ಅದ್ಭುತ ಅವಕಾಶ ಅಂದ್ರೆ ಖಂಡಿತ ತಪ್ಪಾಗಲ್ಲ.
ಇನ್ನು ಇದನ್ನು ಬುಕ್ ಮಾಡ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ನೀವು ಹಾಸ್ಟೆಲ್ ಅಥವಾ ಡಾರ್ಮಿಟರ್ನ ಸುಲಭವಾಗಿ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಳ್ಬಹುದು. ಉದಾಹರಣೆಗೆ ಬುಕಿಂಗ್ ಡಾಟ್ ಕಾಮ್ ವೆಬ್ಸೈಟಲ್ಲಿ ಚೆಕ್ ಮಾಡಿದರೆ ನಿಮಗೆ ಅಲ್ಲಿ ನೋಂದಣಿಯಾಗಿರುವ ಎಲ್ಲ ಹಾಸ್ಟೆಲ್ಸ್ ವಿತ್ ಪ್ರೈಸಸ್ ತೋರಿಸುತ್ತೆ. ಸೊ ನೀವು ಇಲ್ಲಿ ಕಸ್ಟಮರ್ ಕೊಟ್ಟಿರುವ ರಿವ್ಯೂಸ್ ಓದಿ ನಿಮ್ಮ ಬಜೆಟ್ಗೆ ಯಾವುದು ಸೂಕ್ತ ಆಗುತ್ತೋ ಆ ಹಾಸ್ಟೆಲ್ನ ಬುಕ್ ಮಾಡ್ಕೊಳ್ಬಹುದು. ಇನ್ನು ಮುಂದಿನ ಬಜೆಟ್ ಫ್ರೆಂಡ್ಲಿ ಆಯ್ಕೆ ಅಂದರೆ ಅದು guest house ಅಥವಾ ಹೋಮ್ ಸ್ಟೇ. ನೀವು ಟ್ರಾವೆಲ್ ಮಾಡುವಾಗ ಬೇರೆ ನಗರಗಳಲ್ಲೂ ಮನೆಯಂತೆ ಫೀಲ್ ಕಂಫರ್ಟ್ ಬೇಕಂದ್ರೆ guest house ಅಥವಾ ಹೋಮ್ ಸ್ಟೇ ಅತ್ಯುತ್ತಮ. ಈ ಹೋಟೆಲ್ ರೂಮ್ ಅಷ್ಟು ದೊಡ್ಡದಾಗಿರಲ್ಲ, ಯಾಕೆಂದ್ರೆ ಇವು ಸಾಮಾನ್ಯವಾಗಿ ಅಲ್ಲಿರೋ ಸ್ಥಳೀಯರೇ ತಮ್ಮ ಮನೆನ guest house ಮಾಡ್ಕೊಂಡಿರ್ತಾರೆ. ಇದು ಯೂಶುವಲಿ ಕುಟುಂಬದ ಜೊತೆ ಪ್ರಯಾಣ ಮಾಡೋರಿಗೆ ಒಳ್ಳೆ ಆಯ್ಕೆ. ಇಲ್ಲೂ ಕೂಡ ನಿಮಗೆ ಮೂಲಭೂತ ಸೌಕರ್ಯಗಳು, ಖಾಸಗಿ ರೂಮ್, ಫ್ರೀ ವೈಫೈ, ಅಡುಗೆ ಮನೆ, ಟಿವಿ ಎಲ್ಲವೂ ಲಭ್ಯ. ಇನ್ನು ಕೆಲವು ಹೋಮ್ ಸ್ಟೇಗಳಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಇಲ್ಲ ಅಂದ್ರೆ ನೀವು ಸ್ವತಃ ಅಡುಗೆ ಮಾಡಿಕೊಳ್ಳುವ ಸೌಲಭ್ಯ ಕೂಡ ಈ ಗೆಸ್ಟ್ ಹೌಸ್ಗಳಲ್ಲಿ ಇರುತ್ತೆ. ಇದನ್ನು ಕೂಡ ನೀವು ಆರಾಮವಾಗಿ ಬುಕಿಂಗ್ ಡಾಟ್ ಕಾಮ್ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಳ್ಬಹುದು. ಇನ್ನು ಮೂರನೇದಾಗಿ service apartments. ಮನೆ ಫೀಲ್ ಬೇಕು, ಆದರೆ ಹೋಟೆಲಲ್ಲಿ ಸಿಗೋ ಥರ ಸರ್ವಿಸಸ್ ಬೇಕು, ಜೊತೆಗೆ ಬಜೆಟ್ ಕೂಡ ಕಡಿಮೆ ಆಗಿರಬೇಕು ಅಂದರೆ ನಿಮಗಿರುವ ಆಯ್ಕೆ service apartments. ನೀವೇನಾದರೂ ದೀರ್ಘಾವಧಿ ಪ್ರಯಾಣ ಮಾಡ್ತಾ ಇದ್ರೆ ಅಥವಾ ಬಿಸ್ನೆಸ್ ಟ್ರಾವೆಲರ್ ಆಗಿದ್ರೆ ತುಂಬಾ ದಿನ ಹೋಟೆಲ್ ರೂಮ್ಸ್ ಅಲ್ಲಿ ಉಳ್ಕೊಳ್ಳೋದಕ್ಕಿಂತ ನಿಮ್ಮದೇ ಒಂದು ಮನೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತಲ್ವಾ? ನಿಮಗೂ ಹೀಗೆ ಅನ್ಸಿದ್ರೆ ನಿಮಗಿರುವ ಒಂದು ಒಳ್ಳೆ ಆಯ್ಕೆ ಅಂದ್ರೆ ಅದು service apartments. ಈ ಸರ್ವಿಸ್ ಅಪಾರ್ಟ್ಮೆಂಟ್ಗಳನ್ನ ನೀವು ತಿಂಗಳಗಟ್ಟಲೆ ಬಾಡಿಗೆ ಪಡೆಯಬಹುದು. ಇಲ್ಲಿ ನಿಮಗೆ ರಿಲ್ಯಾಕ್ಸ್ ಆಗೋದಕ್ಕೆ ಲಿವಿಂಗ್ ಏರಿಯಾ, ಅಡುಗೆ ಮಾಡ್ಕೊಳ್ಳೋದಕ್ಕೆ kitchen, bedroom, T V, wifi, ಇನ್ನೂ ಹಲವಾರು ಸೌಲಭ್ಯಗಳಿರ್ತವೆ. ಅಷ್ಟೇ ಅಲ್ಲ, ನಿಮಗೆ ಸರಿಯಾದ ಸಮಯಕ್ಕೆ ರೂಮ್ಗಳನ್ನ ಸ್ವಚ್ಛ ಮಾಡಿ ಕೊಡ್ತಾರೆ. ಹೋಟೆಲ್ ರೂಮ್ಗಳಿಗೆ ಹೋಲಿಕೆ ಮಾಡಿದರೆ ಇಲ್ಲಿ ನಿಮಗೆ ಜಾಗ ಕೂಡ ಜಾಸ್ತಿ ಇರುತ್ತೆ. ಇದರ ಜೊತೆಗೆ ಇನ್ನೂ ಒಂದು ಆಡೆಡ್ ಅಡ್ವಾಂಟೇಜ್ ಅಂದ್ರೆ ಇಲ್ಲಿ ನಿಮಗೆ ಪ್ರೈವಸಿ ಕೂಡ ಇರುತ್ತೆ. ಇನ್ನು ನಾಲ್ಕನೇ ಆಯ್ಕೆ couchsurfing. ಇನ್ನು ನಿಮಗೆ ಉಳ್ಕೊಳ್ಳೋದಕ್ಕೆ ಒಳ್ಳೆ ಜಾಗ ಬೇಕು, ಆದರೆ ದುಡ್ಡು ಖರ್ಚಾಗಬಾರ್ದು ಅಂದ್ರೆ ನಿಮಗಿರುವ ಆಯ್ಕೆ couchsurfing. Couchsurfing ಅಂದ್ರೆ ಟ್ರಾವೆಲ್ ಮಾಡುವಾಗ ಅಪರಿಚಿತರು ಆದರೆ ಪ್ರವಾಸಿ ಆಸಕ್ತರ ಮನೆಯಲ್ಲಿ ಆತಿಥ್ಯ ಪಡ್ಕೊಳ್ಳೋದು ಅಂತ ಅರ್ಥ. ಇದು ಹೇಗೆ ಸಾಧ್ಯ? ಇದಕ್ಕೆ ಉತ್ತರ couchsurfing. ಈ ಆ್ಯಪಲ್ಲಿ ನಿಮ್ಮದೊಂದು ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ನೀವು ಯಾವ ದೇಶಕ್ಕೆ ಹೋಗ್ತಿರೋ ಆ ದೇಶದ ಪ್ರವಾಸಿ ಸ್ಥಳಗಳ ಹತ್ತಿರದ ಸ್ಥಳೀಯರಲ್ಲಿ couchsurfing ಸದಸ್ಯರು ಯಾರು ಅಂತ ಹುಡುಕಿದ್ರೆ ನಿಮಗೆ ಯಾರ ಮನೆಯಲ್ಲಿ ಉಳ್ಕೊಳ್ಬಹುದು ಅನ್ನೋ ಐಡಿಯಾ ಬರುತ್ತೆ. ಯಾರು ನಿಮ್ಮನ್ನು ಹೋಸ್ಟ್ ಮಾಡಬಹುದು ಅನ್ನೋರ ಮಾಹಿತಿ ಹುಡುಕಿ ನೀವು ಅವರಿಗೆ ರಿಕ್ವೆಸ್ಟ್ ಕಳಿಸಿ ಅವ್ರ ಜೊತೆಗೆ ಚಾಟ್ ಮಾಡಬಹುದು. ಅವ್ರ ಒಪ್ಪಿಗೆ ನೀಡಿದರೆ ನೀವು ಅವರ ಮನೆಯಲ್ಲಿ ಉಳ್ಕೊಳ್ಬಹುದು. ನೀವು ಈ ಆ್ಯಪ್ ಮೂಲಕ ಆಯಾ ಸ್ಥಳೀಯ ಮನೆಗಳ ರಿವ್ಯೂಸ್ ಓದಿ ಆ ಪ್ಲೇಸ್ ಸೇಫ್ ಇದೆಯಾ ಅಂತ ನೋಡಿಕೊಂಡು ಬುಕ್ ಮಾಡ್ಕೊಳ್ಬಹುದು. ಸೊ ಸ್ನೇಹಿತರೆ, ನೀವು ವಿದೇಶಕ್ಕೆ ಹೋದಾಗ ನೀವು ಉಳಿದುಕೊಳ್ಳಬೇಕಾದ ಕೆಲವು ಆಯ್ಕೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಈ ಆಯ್ಕೆಗಳ ಹೊರತಾಗಿ ಇನ್ನೂ ಕೆಲವು ಆಯ್ಕೆಗಳಿವೆ ಅಂತ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಇದಿಷ್ಟು ಸಂಚಾರಿ ಕಾರ್ಯಕ್ರಮದ ವಿಶೇಷ. ನೋಡ್ತಾ ಇರಿ ಸಂಚಾರಿ, ಮಾಡ್ತಾ ಇರಿ ಸಂಚಾರ. ನಮಸ್ಕಾರ.
Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Shilandhra resort. Discover luxury amidst nature.